ಪ್ರತಿಷ್ಠಾಪನೆ ಮಾಡಲಿದ್ದಾರೆ. ಹಾಗೆಯೇ ಈ ಕ್ರೀಡಾ ಜ್ಯೋತಿಯನ್ನು Suhas M D second P U ಕಾಮರ್ಸ್ನಲ್ಲಿ ರಾಜ್ಯ ಮಟ್ಟದಲ್ಲಿ ಐದು ಸಾವಿರ ಮೀಟರ್ ನಡಿಗೆಯಲ್ಲಿ ಭಾಗವಹಿಸಿ ಸ್ವೀಕರಿಸಿ ಪ್ರತಿಷ್ಠಾಪನೆ ಮಾಡಿದಂತಹ ಶ್ರೀಯುತರಿಗೆ ಧನ್ಯವಾದಗಳು. ಈಗ ಕ್ರೀಡಾಕೂಟದ ಉದ್ಘಾಟನೆ ಗುಂಡು ಎಸೆದರ ಮೂಲಕ ಈ ಕ್ರೀಡಾಕೂಟಕ್ಕೆ ಚಾಲನೆ ನೀಡಬೇಕು ಅಂತೇಳಿ ಶ್ರೀಯುತ ಮೊಹಮ್ಮದ್ ರಫೀಕ್ ರವರು, ಕಾರ್ಯಾಧ್ಯಕ್ಷರು ಕೆಪಿಎಸ್ ಕಳಸ, ಇವರು ಈ ಕಾರ್ಯವನ್ನು ನೆರವೇರಿಸಿಕೊಡ್ಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದಾರೆ. ಇರುವಂತ ಗಣ್ಯರುಗಳು, ವೇದಿಕೆಯಲ್ಲಿರುವಂತಹ ಗಣ್ಯರು ಸಹ ಗುಂಡು ಎಸೆದರ ಮೂಲಕ ಚಾಲನೆ ನೀಡಬೇಕು ಅಂತ. ಧನ್ಯವಾದಗಳು ಸರ್. ಪುಟ್ಟ ಒಂಚೂರು ಕೆಸರು ಆ ಕಡೆ. ಶ್ರೇಣಿಕ್ ಸರ್, ಕೈಯನ್ನ ಮುಂದೆ ಚಾಚಬೇಕು. ಈಗ ಪ್ರತಿಜ್ಞಾವಿಧಿ ಬೋಧನೆ ಆಗ್ತದೆ. ತಾವು ತಾವುಗಳು ನಾನು ಹೇಳ್ಕೊಟ್ಟಾಗೆ ಹೇಳ್ಬೇಕು. ಕಳಸ ಮೂಡಿಗೆರೆ ತಾಲೂಕು ಮಟ್ಟದ ಕಾಲೇಜುಗಳ ಕ್ರೀಡೆಗಳ ಹಿರಿಮೆಗಾಗಿ ಕ್ರೀಡಾ ಮನೋಭಾವದಿಂದ ತೀರ್ಪುಗಾರರು ನೀಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು. ಫ್ಲಾಗ್ ಅನ್ನು ಆ ಕಡೆಗೆ ಹಾಕ್ಸಿ ಸರ್. ಈಗ ವೇದಿಕೆ ಕಾರ್ಯಕ್ರಮ. ತದನಂತರದಲ್ಲಿ ಚಿನ್ನಿಗ ತಂಡದವರು ಸಹ ಪರಿಚಯಗಳನ್ನು ಆಗ್ತಾ ಹೋಗ್ತದೆ. ಮುಂದಿನ ತಂಡ ಜಿ ಪಿ ಯು ಸಿ ಚಿನ್ನಿಗ, ಈ ಕ್ರೀಡಾಪಟುಗಳವರು ಸಹ ಪರಿಚಯಗಳನ್ನು ನಡೀತಾ ಇದೆ. ತದನಂತರದ ತಂಡ G P U C boys Mudigere, ಈ ಕ್ರೀಡಾಪಟುಗಳ ಪರಿಚಯವನ್ನು ಸಹ ಅತಿಥಿ ಮಹನೀಯರುಗಳು ಮಾಡ್ಕೊಳ್ತಾ ಇದ್ದಾರೆ. ಸಿ ಗರ್ಲ್ಸ್ ಮೂಡಿಗೆರೆ, ಈ ಕ್ರೀಡಾಪಟುಗಳ ಪರಿಚಯಗಳನ್ನು ಸಹ ಗಣ್ಯರು ಮಾಡ್ಕೊಳ್ತಾ ಇದ್ದಾರೆ. ನಂತರದ ತಂಡ ಬಿಜಿಎಸ್ ಮೂಡಿಗೆರೆ, ಈ ತಂಡಗಳ ಪರಿಚಯಗಳನ್ನು ಸಹ ನಡೀತಾ ಇದೆ. ಹರೀಶ್ ಪಿ ಯು ಕಾಲೇಜ್ ಮೂಡಿಗೆರೆ, ಈ ವಿದ್ಯಾರ್ಥಿಗಳಿಂದಲೂ ಸಹ ಪರಿಚಯವನ್ನು ಮಾಡಿಕೊಳ್ತಾ ಇದ್ದಾರೆ. ಮುಂದಿನ ತಂಡ ಸೆಂಟ್ ಮಾರ್ತಾಸ್ ಮೂಡಿಗೆರೆ, ಈ ವಿದ್ಯಾರ್ಥಿಗಳಿಂದಲೂ ಪರಿಚಯಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಹಾಗೆಯೇ ಈ ಸಾಲಿನ ಅತಿಥೇಯ ಕಾಲೇಜು ಕೆಪಿಎಸ್ ಕಳಸ, ಈ ವಿದ್ಯಾರ್ಥಿಗಳಿಂದಲೂ ಸಹ ಪರಿಚಯವನ್ನ ಮಾಡ್ಕೊಳ್ತಾ ಇದ್ದಾರೆ. ಪರಿಚಯವನ್ನ ನೆರವೇರಿಸಿಕೊಟ್ಟಂತ ಎಲ್ಲ ಕ್ರೀಡಾಪಟುಗಳಿಗೂ ಹಾಗೂ ಎಲ್ಲ ಕ್ರೀಡಾಪಟುಗಳನ್ನ ಪರಿಚಯವನ್ನು.
ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಭೀಮೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಭೂದೇವಿಯ ಮಕುಟದ ನವಮಣಿಗದ ಚಂದ್ರದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿ ಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜೋಷ ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ. ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಭೂಮಿ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ತಾಲೂಕು ಮಟ್ಟದ ಮೂಡಿಗೆರೆ ಮತ್ತು ಕಳಸ ತಾಲೂಕು ಮಟ್ಟದ ಕ್ರೀಡಾಕೂಟಕ್ಕೆ ಬಂದ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಕ್ರೀಡಾಕೂಟ ನಡೆಸುವಂಥದ್ದಂದ್ರೆ ಆ ತುಂಬಾ ಖರ್ಚಿನ ಬಾಬತ್ತಿದು. ಯಾಕಂದ್ರೆ ಆ ಸಣ್ಣ ಪುಟ್ಟ ನಮ್ಗೆ ಏನು ಇಲಾಖೆಯಿಂದ ಬರುತ್ತೆ ಆ ಅನುದಾನದಲ್ಲಿ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೋಸ್ಕರ ನಾವು ಇದನ್ನ ಮೊದಲನೇ ಮೀಟಿಂಗ್ ನಲ್ಲಿ ಚರ್ಚೆ ಮಾಡಿದಾಗ ಆ ಶ್ರೀ ಪೂಜ್ಯರಾದಂತಹ ಧರ್ಮಕರ್ತರು ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಹೊರನಾಡು ಹೊರನಾಡಿನ ಶ್ರೀ ಡಾಕ್ಟರ್ ಜಿ ಭೀಮೇಶ್ವರ ಜೋಶಿ ಅವರು ಈ ಕ್ರೀಡಾಕೂಟಕ್ಕೆ ಮಧ್ಯಾಹ್ನದ ದೇವಿ ಪ್ರಸಾದವನ್ನು ನಾನು ಮಾಡಲಿಕ್ಕೆ ಅದರ ಅನುವು ಮಾಡಿಕೊಡ್ತೇನೆ, ಅದನ್ನ ಅದಕ್ಕೆ ವ್ಯವಸ್ಥೆ ಮಾಡಿಕೊಡ್ತೇನೆ ಅಂತ ಅವರೇ ಮುಂದೆ ಬಂದು. ಮತ್ತೆ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಗೆ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂತಹ ಶ್ರೀಮತಿ ನಯನಾ ಮೋಟಮ್ಮ ಅವರು ಬರಬೇಕಿತ್ತು. ನಾನು ದೂರವಾಣಿ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿದಾಗ ತುರ್ತು ಕಾರ್ಯ ಆ ಅಧ್ಯಕ್ಷತೆ ಸ್ಥಾನವನ್ನು ನಮ್ಮ ಕಾಲೇಜಿನ ಕೆ ಪಿ ಎಸ್ನ ಕಾರ್ಯದರ್ಶಿಯಾಗಿದ್ದ ಶ್ರೀ ಮಹಮ್ಮದ್ ರಫೀಕ್ ಅವರು ವಹಿಸಿಕೊಳ್ಬೇಕು ಅಂತ ಹೇಳಿ ಅವ್ರು ಕೇಳ್ತಾ ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ವಹಿಸಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ಕಳಸ ರೋಟರಿಯ ಅಧ್ಯಕ್ಷತೆ ವಹಿಸಿರ್ತಕ್ಕಂತಹ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂತಹ ಪ್ರಭಾಕರ ಗೌಡ್ರವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಶಿಕ್ಷಣ ಶಿಕ್ಷಕರಿಲ್ಲ, ಹಾಗಾಗಿ ನಾವು ಯಾವುದು ಪ್ರೌಢಶಾಲೆ ಮೇಲೆ ಅಥವಾ ಪ್ರೈಮರಿ ಶಾಲೆಯ ಬಿ ಶಿಕ್ಷಣ ಶಿಕ್ಷಕರ ಮೇಲೆ ಡಿಪೆಂಡ್ ಆಗಬೇಕಾಗತ್ತೆ. ಸೊ ಅದಕ್ಕೆ ನಾವು ಮೊದಲ ಮೀಟಿಂಗನ್ನು ಕರಿಬೇಕಾಯಿತು. ಅದಕ್ಕೆ ಅವರಿಗೂ ಕೂಡ ಈ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸೊ ಅವರು ಕ್ರೀಡಾಕೂಟ ಯಶಸ್ವಿ ಮಾಡಿಕೊಡಬೇಕು, ದೈಹಿಕ ಶಿಕ್ಷಕ ಒಳಗೊಂಡಂತೆ ಅಂತ ಅವರನ್ನು ಕೇಳ್ಕೊಳ್ತಾ ಇದ್ದೇನೆ. ಎಲ್ಲ ದೈಹಿಕ ಶಿಕ್ಷಕರು ಇದೇ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತೆ ಈ ಕ್ರೀಡೆಯನ್ನು ಉದ್ಘಾಟನೆ ಮಾಡಿದರೆ ಗುಂಡು ಎಸೆಯುವ ಮೂಲಕ, ಸೊ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತೆ ಶ್ರೀಯುತ ಹರೀಶ್ ಪ್ರೌಢ ಪ್ರೌಢಶಾಲಾ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ಹಾಗೂ ಶ್ರೀಯುತ ಎಲ್ಲ ಈ ಕಾರ್ಯಕ್ರಮ ಚಾಕೌಟ್ ಮಾಡ್ಲಿಕ್ಕೆ ಇರ್ಬೋದು, ಎಲ್ಲ ವಿಚಾರಕ್ಕಿರ್ಬೋದು, ಅವರು ಅವರಿಗೂ ಸ್ವಾಗತ ಕೊಡ್ತೇನೆ. ಅವರ ಇದ್ರೆ ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಗಣ್ಯರಿಗೆ ಧನ್ಯವಾದ.
ಅವರಿಗೆ ಕ್ಷೇತ್ರದ ದೇವತೆಗೆ ವಂದನೆಗಳನ್ನು ಸಮರ್ಪಣೆ ಮಾಡಿಕೊಂಡು ಕರ್ನಾಟಕ ಸರ್ಕಾರ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ, ತಾಲೂಕು ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಕಳಸ ವಲಯ ಮಟ್ಟದ ಪ್ರೌಢಶಾಲೆಗಳ ಕ್ರೀಡಾಕೂಟ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಈ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷರು ಮತ್ತು ಪದವಿ ಪೂರ್ವ ವಿದ್ಯಾಸಂಸ್ಥೆಯ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ರಫೀಕ್ ಅವರೇ, ಇದರ ಆಹ್ವಾನದ ಎಲ್ಲ ಗಣ್ಯ ಮಹನೀಯರೇ, ಕ್ರೀಡಾಭಿಮಾನಿಗಳೇ, ಕ್ರೀಡಾಪಟುಗಳೇ, ಊರಿನ ನಾಗರಿಕರೇ, ಮಳೆಯ ಆರ್ಭಟದ ಮಧ್ಯದಲ್ಲೂ ಕೂಡ ತುಂಬ ಉತ್ಸಾಹದಿಂದ ಈ ಒಂದು ತಾಲೂಕು ಮಟ್ಟದ ಕ್ರೀಡಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳಿಗೆ ಮೊಟ್ಟ ಮೊದಲನೇದಾಗಿ ನಾವು ಹೃದಯ ತುಂಬಿದ ಸ್ವಾಗತ ಮತ್ತು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ನಿಮ್ಮ ಉತ್ಸಾಹ ಇದೇ ರೀತಿಯಾಗಿ ಇಡೀ ಕಾರ್ಯಕ್ರಮದ ಎಲ್ಲ ಕ್ರೀಡೆಗಳಲ್ಲಿ ಇಷ್ಟೇ ಉತ್ಸಾಹದಿಂದ ಸಕ್ರಿಯವಾಗಿ ಭಾಗವಹಿಸುವಂತಹ ವ್ಯವಸ್ಥೆಯನ್ನು ಮಾಡಿಕೊಳ್ಳಿ. ಜೊತೆಗೆ ಜಾಗ್ರತೆಯನ್ನು ಕೂಡ ಗಮನದಲ್ಲಿ ಇಟ್ಟುಕೊಂಡು ಈ ಕ್ರೀಡಾ ಕಾರ್ಯದಲ್ಲಿ ಭಾಗವಹಿಸಿ. ಹೇಗೆಂದ್ರೆ ಪ್ರಕೃತಿಯ ವಿಕೋಪದ ವ್ಯವಸ್ಥೆಯಿಂದಾಗಿ ಕೆಸರಿನ ಮಧ್ಯದಲ್ಲೂ ಕೂಡ ನೀವು ಕ್ರೀಡೆಯಲ್ಲಿ ಭಾಗವಹಿಸಬೇಕಾದ್ದು ಅನಿವಾರ್ಯವಾಗಿದೆ. ದಸರಾ ಕ್ರೀಡಾಕೂಟಗಳು ಇಲ್ಲಿ ಹೋಬಳಿ ಮಟ್ಟದಿಂದ, ತಾಲೂಕು ಮಟ್ಟದಿಂದ, ಜಿಲ್ಲಾ ಮಟ್ಟದಿಂದ ಮುಕ್ತಾಯವಾಗಿ ದಸರಾ ಸಂದರ್ಭದಲ್ಲಿ ಅಲ್ಲಿ ದಸರಾ ಕ್ರೀಡಾಕೂಟದೊಂದಿಗೆ ಮುಕ್ತಾಯ ಆಗಲೇಬೇಕು ಅನ್ನುವಂಥದ್ದು ಸರ್ಕಾರದ ಆದೇಶ. ಅದಕ್ಕೆ ಅನುಗುಣವಾಗಿ ಈ ಕಾರ್ಯಕ್ರಮಗಳನ್ನು ನೆರವೇರಿಸ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನಿಮ್ಮ ದೈಹಿಕ ಬಲ ಮತ್ತು ಮಾನಸಿಕ ಸ್ಥಿತಿ ಇವೆರಡನ್ನು ಜೋಪಾನ ಮಾಡಿಕೊಂಡು ಈ ಕ್ರೀಡೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿ. ಕ್ರೀಡೆ ಏನನ್ನು ಮನುಷ್ಯನಿಗೆ ಕೊಡ್ತದೆ ಅಂದ್ರೆ ಮಾನಸಿಕ ವಿಕಾಸವನ್ನ ಮತ್ತು ದೈಹಿಕ ಗಟ್ಟಿತನವನ್ನ ಕೊಡ್ತಕ್ಕಂಥದ್ದು ಕ್ರೀಡೆ. ಎಷ್ಟು ಉತ್ಸಾಹದಿಂದ, ಎಷ್ಟು ಕ್ರಮಬದ್ಧವಾಗಿ ನೀವೆಲ್ಲ ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದೀರಿ ಅಂತ ಕೇಳಿ ದೃಢತೆಯನ್ನು ಮತ್ತು ಪರಾಧೀನವಾಗಿರ್ತಕ್ಕಂಥ ಕ್ರಿಯಾಶೀಲ ಮನೋಭಾವನೆಯನ್ನು ನಿಮ್ಮ ಕ್ರೀಡೆಯಲ್ಲಿ ನೀವು ಸಂಪೂರ್ಣವಾಗಿ ಜಯಗಳಿಸಬೇಕು ಅನ್ನುವಂಥ ಆತ್ಮವಿಶ್ವಾಸವನ್ನು ಇಟ್ಟುಕೊಂಡು ಏನು ನೀವು ಕ್ರೀಡೆಯಲ್ಲಿ ಭಾಗವಹಿಸ್ತಾ ಇದ್ದೀರಿ, ಅದು ಮಾನಸಿಕ ಕ್ರೀಡೆ ಅಂತ ಕೇಳಿದ್ರೆ ನಾವು ನಮ್ಮ ಕ್ರೀಡಾ ಚಟುವಟಿಕೆಗಳ ಮುಖಾಂತರವಾಗಿ ನಮ್ಮ ದೈಹಿಕ ವಿಕಾಸ, ಮಾನಸಿಕ ವಿಕಾಸ ಮತ್ತು ಅದರಲ್ಲಿ ಉತ್ಕೃಷ್ಟವಾದಂತಹ ಸಾಧನೆಯನ್ನು ಮಾಡಿ ರಾಜ್ಯ ಮಟ್ಟದಲ್ಲಿರ್ಬೋದು, ರಾಷ್ಟ್ರ ಮಟ್ಟದಲ್ಲಿರ್ಬೋದು, ನಮ್ಮ ಭಾರತ ಪ್ರತಿನಿಧಿಸುವಂಥ ವ್ಯವಸ್ಥೆಗೆ ಕಾರಣವಾಗಬೇಕು. ಅಲ್ಲೂ ಕೂಡ ಎಲ್ಲ ಕಡೆಯಲ್ಲೂ ಕೂಡ ನಮ್ಮ ದೇಶ ಪ್ರಥಮವಾಗಿರ್ತಕ್ಕಂಥ ಸ್ಥಾನವನ್ನು ಪಡಿತಕ್ಕಂಥ ರೀತಿಯಲ್ಲಿ ಅದು ಮುಖ್ಯವಾಗಿ ಮಾನಸಿಕ ಸ್ಥೈರ್ಯ ಬೇಕು ಮತ್ತು ಅಚಲವಾಗಿರ್ತಕ್ಕಂಥ ಪರಿಶ್ರಮ ಬೇಕು. ಎರಡನೇದು ಗಟ್ಟಿತನವಾದಂಥ ಸಂಕಲ್ಪ ಬೇಕು. ಕಾರ್ಯಕ್ರಮ ಮಾಡಿ ಗೆದ್ದವರು ಬೀಗದೆ, ಸೋತವರು ಕುಗ್ಗದೆ, ಮುಂದೆ ಹೇಗೆ ನಾನು ಗೆಲ್ಲಬಹುದು ಅನ್ನೋದಕ್ಕೆ ನನ್ನಲ್ಲಿ ಆದಂಥ ಕೊರತೆಗಳು ಏನು ಅನ್ನೋದನ್ನು ವಿಮರ್ಶೆ ಮಾಡಿಕೊಂಡು ಆ ಕೊರತೆ ಮುಂದಿನ ದಿನಗಳಲ್ಲಿ ಬರದೇ ಇರುವ ಹಾಗೆ ಆ ಕೊರತೆಯನ್ನು ಮೆಟ್ಟಿ ನಿಂತು ಜಯಗಳಿಸುವಂತ ದಿಕ್ಕಿನ ಕಡೆಯಲ್ಲಿ ಗಮನ ಹರಿಸುವಂಥದ್ದು ಬಹಳ ಮುಖ್ಯವಾಗಿ ಆಗಬೇಕು. ಗೆದ್ದವರು ಮುಂದಿನ ಜಿಲ್ಲಾ ಮಟ್ಟದಲ್ಲಿರ್ಬೋದು ಅಥವಾ ರಾಜ್ಯ ಮಟ್ಟದಲ್ಲಿರ್ಬೋದು ಅಥವಾ ರಾಷ್ಟ್ರ ಮಟ್ಟದಲ್ಲಿರ್ಬೋದು, ಅಲ್ಲಿಯೂ ಕೂಡ ಇದೇ ರೀತಿಯಾಗಿರ್ತಕ್ಕಂಥ ಸಾಧನೆಯನ್ನು ಮಾಡುವುದಕ್ಕೆ ನಾನು ಇನ್ನು ಎಷ್ಟು ಪ್ರಯತ್ನವನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಚಿಂತನೆಯನ್ನು ಮಾಡಿ ಆ ಉತ್ತಮವಾದಂಥ ಶ್ರೇಷ್ಠವಾದಂತಹ ಪ್ರಶಸ್ತಿಗೆ ಭಾಜನರಾಗುವಂತಹ ವ್ಯವಸ್ಥೆಯನ್ನು ಮಾಡಿಕೊಳ್ಳಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಶಿಸ್ತಿರಲಿ, ಸಂಯಮ ಇರಲಿ, ಸೌಹಾರ್ದತೆ ಇರಲಿ, ವಿಶ್ವಾಸ ಇರಲಿ, ಅಭಿಮಾನ ಇರಲಿ, ದೃಢತೆ ಇರಲಿ, ಕಠಿಣವಾದ ಪರಿಶ್ರಮ ಇರಲಿ, ಇವೆಲ್ಲರ ಒಟ್ಟುಗೂಡಿಕೆಯ ಬದು ವ್ಯವಸ್ಥೆಯೇ ನಮ್ಮ ಬದುಕನ್ನು ಸೃಜನಶೀಲ ಮಾಡಿಕೊಡುವಂಥದ್ದು. ಜೀವನ ಅಂತಕ್ಕಂಥದ್ದು ಇವೆಲ್ಲರ ಒಟ್ಟುಗೂಡಿಕೆಯ ಒಂದು ಹೂರಣ. ಹಾಗಾಗಿ ಆ ಹೂರಣವನ್ನು ಸಮರ್ಪಕವಾಗಿ ರೂಪಿಸುವಂಥ ವ್ಯವಸ್ಥೆ ಇರ್ತಕ್ಕಂಥ ಸಾಧನೆಯನ್ನು ಮಾಡುವಂಥ ಭಾಗ್ಯಕ್ಕೆ ಇವತ್ತಿನ ತಾಲೂಕು ಅನ್ನುವಂಥ ಸದಾಶಯವನ್ನು ಶುಭ ಆಶೀರ್ವಾದಗಳು ಈ ಸಂದರ್ಭದಲ್ಲಿ ತಿಳಿಸ್ತಾ, ಜಗನ್ಮಾತೆ ಕ್ಷೇತ್ರ ದೇವತೆ ಕಲ್ಯಾಣ ಕಲಶೇಶ್ವರ ಗುರು ನಿಮಗೆಲ್ಲರಿಗೂ ಎಲ್ಲ ರೀತಿಯ ಸೌಭಾಗ್ಯವನ್ನ, ಕ್ಷೇಮವನ್ನ, ಉತ್ತಮ ಆರೋಗ್ಯ ಭಾಗ್ಯವನ್ನ ಮತ್ತು ಈ ಕ್ರೀಡೆಯಲ್ಲಿ ಎಲ್ಲ ರೀತಿಯ ಸಾಧನೆಯನ್ನು ಮಾಡ್ತಕ್ಕಂಥ ಸೌಭಾಗ್ಯವನ್ನು ಕರುಣಿಸಲಿ ಎಂಬುದಾಗಿ ಈ ಶುಭ ಸಂದರ್ಭದಲ್ಲಿ ಹೃದಯ ತುಂಬಿ ಆಶೀರ್ವದಿಸ್ತಾ ಇದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ. ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ವಿಜೃಂಭಿಸುವುದಕ್ಕೆ ನೀವುಗಳೆಲ್ಲರೂ ಕೂಡ ಉತ್ಕೃಷ್ಟವಾದಂತಹ ಕಾರ್ಯ ಸಾಧನೆ ಮಾಡುವ ಭಾಗ್ಯ ನಿಮಗೆ ಪ್ರಾಪ್ತ ಆಗಲಿ ಅಂತ ಮತ್ತೊಮ್ಮೆ ಶುಭವನ್ನು ಹಾರೈಸಿ ವಿರಮಿಸ್ತೇವೆ. ನಮಸ್ಕಾರ.
ಈ ಕ್ರೀಡಾಕೂಟ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟದ ಈ ದಿವಸ ಈ ಕ್ರೀಡಾಕೂಟದ ಉದ್ಘಾಟನಾ ಸಮಾರಂಭವನ್ನು ಜ್ಯೋತಿ ಬೆಳಗಿಸುವ ಮೂಲಕ ನೆರವೇರಿಸಿ ಕಾರ್ಯಕ್ರಮ ಶುಭ ಕೋರಿದ ಪೂಜ್ಯರಾದ ಶ್ರೀಯುತ ಡಾಕ್ಟರ್ ಭೀಮೇಶ್ವರ ಜೋಶಿ ಅವರು ನಮಗೆ ಕಳೆದ ವರ್ಷ ಕಳೆದ ಸಾಲಿನಿಂದ ಮಧ್ಯಾಹ್ನದ ಬಿಸಿ ಪ್ರಸಾದವನ್ನು
ಆ ಒಂದು ಊಟದ ಕೊರತೆಯನ್ನು ಶ್ರೀ ಕ್ಷೇತ್ರ ಹೊರನಾಡು ನೀಗಿಸಿದೆ. ಆದ್ದರಿಂದ ಎಲ್ಲರಿಗೂ ಸಹ ನಾನು ಮತ್ತೊಮ್ಮೆ ಹೃತ್ಪೂರ್ವಕವಾಗಿರ್ತಕ್ಕಂತಹ ಅಭಿನಂದನೆಗಳು ಸಲ್ಲಿಸ್ತೇನೆ. ಅದೇ ರೀತಿ ಹಾಗೂ ಧನ್ಯವಾದಗಳು ಅರ್ಪಿಸ್ತೀವಿ, ಕೃತಜ್ಞತೆ ಕೊಟ್ಟಿದ್ದೇವೆ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು ಸರ್.
ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟದ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಪೂಜ್ಯ ಭೀಮೇಶ್ವರ ಜೋಶಿ ಅವರೇ, ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಕಾಲೇಜಿನ ಪ್ರಾಚಾರ್ಯರೇ, ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ಕ್ರೀಡೆಯಲ್ಲಿ ಭಾಗವಹಿಸಲಿಕ್ಕೆ ಉತ್ಸುಕರಾಗಿ ನಿಂತಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳೇ, ಒಂಬತ್ತು ವರ್ಷಗಳ ನಂತರ ಕಳಸ ಪದವಿ ಪೂರ್ವ ಕಾಲೇಜಿಗೆ ಅತಿಥೇಯ ಶಾಲೆಯಾಗಿ ಪುನಃ ಒಂದು ಕ್ರೀಡಾಕೂಟ ನಡೆಸಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ. ನೀವು ಕ್ರೀಡಾಕೂಟಕ್ಕೆ ಎಷ್ಟು ತಯಾರಿ ಮಾಡ್ಕೊಂಡು ಬಂದ ಶ್ರಮ ಇವುಗಳೆಲ್ಲವೂ ಯಶಸ್ವಿಯಾಗಲಿ. ಆ ಯಶಸ್ಸಿಗೆ ವರುಣದೇವ ಕೃಪೆ ಮಾಡಿ ಅವಕಾಶವನ್ನು ಮಾಡಿಕೊಡ್ಲಿ ಅಂತೇಳಿ ಕಲಶೇಶ್ವರನಲ್ಲಿ ಕೇಳ್ಕೊಳ್ತಾ, ಯಾವುದೇ ಒಂದು ಗಲಾಟೆಗೂ ಅವಕಾಶ ಮಾಡಿಕೊಡದಂತೆ ಈ ಕ್ರೀಡಾಕೂಟದಲ್ಲಿ ತಮ್ಮ ಪ್ರತಿಭೆಯನ್ನು ಮಿಂಚಿಸಿ ಒಬ್ಬ ಮಿಲ್ಖಾ ಸಿಂಗ, ಒಬ್ಬ ನೀರಜ್ ಚೋಪ್ರನ ರೀತಿಯಲ್ಲಿ ಮೂಡಿ ಬಂದು ದೇಶಕ್ಕೆ ಹಾಗೂ ಊರಿಗೆ ಆಸ್ತಿ ಆಗಲಿ ಅಂತ ಹಾರೈಸ್ತಾ ನನ್ನೆರಡು ಮಾತನ್ನು ಮುಗಿಸ್ತಾರೆ.
ಜಾಸ್ತಿ ಆಡೋದಿಲ್ಲ, ಯಾಕೆಂದರೆ ನಾವು ಆಟ ಆಡೋದಕ್ಕೆ ಒತ್ತು ಕೊಡ್ತಾ ಕೊಟ್ಟು ಶುಭ ಕೊಡ್ತಿಲ್ಲ. ತಾಲೂಕು ಮಟ್ಟದ ಕ್ರೀಡಾಕೂಟದ ಎಲ್ಲ ಶಿಕ್ಷಕರೇ, ದೈಹಿಕ ಶಿಕ್ಷಕರೇ ಹಾಗೂ ಈಗ ತಾನೇ ಉದ್ಘಾಟನೆ ಮಾಡಿದಂಥ ಭೀಮೇಶ್ವರ ಜೋಶಿ ಅವರೇ ಹಾಗೂ ಎಲ್ಲ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರೇ, ಶಿಕ್ಷಕರೇ ಮತ್ತು ಮಕ್ಕಳೇ, ಈಗಾಗಲೇ ತಾಲೂಕು ಮಟ್ಟದ ಕ್ರೀಡಾಕೂಟ ನಮ್ಮ ಕಳಸ ತಾಲೂಕಿನಲ್ಲಿ ನಡೀತಾ ಇದೆ. ಆದರೆ ಇದಕ್ಕೆ ಏನು ಈಗಾಗಲೇ ಹೇಳಿದರು, ಕ್ರೀಡಾಕೂಟ ನಡೆಸೋದು ಅಷ್ಟು ಸುಲಭ ಆಗೋದಿಲ್ಲ. ಅದಕ್ಕೆ ಸುಮಾರು ವೆಚ್ಚಗಳು ಬರ್ತಾ ಇದ್ದಾವೆ. ಈ ವೆಚ್ಚನ ನಮಗೆ ಮಧ್ಯಾಹ್ನದ ಎರಡು ಹೊತ್ತಿನ ಊಟ ಹೊರನಾಡು ಧರ್ಮಕರ್ತರಾದ ಭೀಮೇಶ್ವರ ಜೋ ಜೋಶಿಯವರು ಮಾಡಿದ್ದಾರೆ. ಅವರಿಗೆ ಎಲ್ಲ ಎಲ್ಲರ ಪರವಾಗಿಯೂ ಕೂಡ ಅಭಿನಂದನೆ ಹೇಳ್ತೇವೆ. ಯಾಕೆಂತ ಹೇಳಿದ್ರೆ ಒಂದು ಊಟ ಹಾಕೋದಕ್ಕಷ್ಟು ಸುಲಭ ಆಗೋದಿಲ್ಲ. ಒಂದು ಸಾವಿರ ಜನಗೆ ಊಟ ಹಾಕೋದಕ್ಕೆ ನಲವತ್ತು ನಲವತ್ತೈದು ಸಾವಿರ ರೂಪಾಯಿ ಒಂದು ಹೊತ್ತಿಗೆ ಬೇಕು. ಅನ್ನ, ತಿಳಿಸಾರು, ಮಜ್ಜಿಗೆ ಅಷ್ಟೇ. ಬೇರೆ ಭಕ್ಷ ಮಾಡೋದು ತುಂಬಾ ಬೇಕು. ಇದು ಯಾರು ಮಾಡಕ್ ಆಗೋದಿಲ್ಲ. ಆದ್ರೆ ನಮ್ಮ ಭಾಗ್ಯ, ಯಾವುದೇ ಫಂಕ್ಷನ್ ಆದ್ರೂ ಕೂಡ, ಯಾವುದೇ ಶಾಲೆಗಳಿಗಾಗಲಿ ಕೂಡ ನಮ್ಮವರು ಕೊಡ್ತಾ ಇದ್ದಾರೆ. ಅವರಿಗೆ ಅಭಿನಂದನೆ ಹೇಳ್ತಾ, ಈ ಎಲ್ಲ ಶಾಲೆ ನಮಗೂ ಕೂಡ ರೋಟರಿ ವತಿಯಿಂದ ನೀವು ಟಿಫನ್ ಮಾಡಬೇಕು ಅನ್ನೋದು ಹೇಳಿದ್ರು. ಅದನ್ನು ಕೂಡ ಸರ್ವ ಸದಸ್ಯರ, ನಮ್ಮ ರೋಟರಿ ಸದಸ್ಯರ ಕೇಳಿದಾಗ ಆಯ್ತು ಕೊಡೋಣ ಅಂತ ತುಂಬ ಹೃದಯದಿಂದ ಒಪ್ಪಿ ಬಾಲಕೃಷ್ಣ ಮಾಡ್ತಾ ಇದ್ದಾರೆ. ಅದೇ ಹಾಗೆ ಒಬ್ಬೊಬ್ಬರು ಒಂದೊಂದು ಕ್ರೀಡಾಕೂಟಕ್ಕೆ ಸಹಕಾರ ಮಾಡಿದಾಗ ಈ ಕ್ರೀಡಾಕೂಟ ಅಚ್ಚುಕಟ್ಟಾಗಿ ನಡೀತದೆ. ಇದನ್ನ ಎಲ್ಲ ಕಡೆ ನಾವು ಈ ತರ ಮಾಡಬೇಕು ಅನ್ನೋ ಮಾತನ್ನ ಹೇಳ್ತಾ ಎಲ್ಲರಿಗೂ ಕೂಡ ಶುಭ ಕೋರ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ.
ಪದವಿ ಪೂರ್ವ ಕಾಲೇಜು ಕ್ರೀಡಾ ತಾಲೂಕು ಮಟ್ಟ ಕ್ರೀಡಾಕೂಟದ ಉದ್ಘಾಟನಾ ಕಾರ್ಯಕ್ರಮ ಮಾಡಿಕೊಟ್ಟಂತ ನಮ್ಮ ಭಟ್ರೆ, ಒಂದು ನೀವು ಒಂದು ಎರಡು ಮಾತಾಡ್ಬೇಕಂತೆ, ನೀವು ಪ್ರಾಕ್ಟಿಕಲ್ ಆಗಿ ಮಾತಾಡಿ.
ಓಂ ಶ್ರೀ ತಾಯಿ ಕಳಶೇಶ್ವರ ಸ್ವಾಮಿಗೆ ವಂದಿಸುತ್ತಾ, ತಾಯಿ ಅನ್ನಪೂರ್ಣೇಶ್ವರಿ ವಂದಿಸುತ್ತಾ, ಇವತ್ತಿನ ತಾಲೂಕು ಮಟ್ಟದ ಕ್ರೀಡಾಕೂಟದ ಉದ್ಘಾಟನೆಯನ್ನು ಮಾಡಿರುವ ಡಾಕ್ಟರ್ ಜಿ ಭೀಮೇಶ್ವರ ಜೋಶಿಯವರಿಗೆ ವಂದಿಸುತ್ತಾ, ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರೇ ಹಾಗೂ ಈ ಅಭಿವೃದ್ಧಿ ಸಮಿತಿಯ ಕಮಿಟಿಯ ಅಧ್ಯಕ್ಷರು ಮತ್ತು ಸದಸ್ಯರೇ ಹಾಗೂ ಪ್ರಿನ್ಸಿಪಾಲ್ ಮತ್ತು ಹಾಗೂ ಎಲ್ಲ ತಾಲೂಕಿನಿಂದ ಬಂದಿರುವ ಮಕ್ಕಳೇ, ಇವತ್ತಿನ ದಿವಸ ತುಂಬ ಅಂದರೆ ಇಲ್ಲಿ ಅರೇಂಜ್ಮೆಂಟ್ ಚೆನ್ನಾಗಾಗಿದೆ. ಆದರೆ ಏನು ಮಾಡೋದು, ವರ್ಣ ಬಿಡ್ತಿಲ್ಲ. ನಾವು ಕೇಳ್ಕೊಂಡು ಯಾವುದೇ ಕಾರ್ಯಕ್ರಮ ಆಗೋತ್ತಿಗೆ ದಯವಿಟ್ಟು ದೇವರಲ್ಲಿ ಪ್ರಾರ್ಥನೆ ಏನಂದರೆ ಮಳೆ ಕಮ್ಮಿ ಮಾಡಿ ನಮ್ಮ ಕಾರ್ಯಕ್ರಮ ಚೆನ್ನಾಗಾಗಲಿ ಅಂತ. ಈಗಾರು ಮಕ್ಕಳು ಗಣಪತಿನ ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ. ಮಕ್ಕಳೆಲ್ಲರೂ ಇನ್ನು ಆಟ ಆಡೋಕಾರು ಗಣಪತಿ ಇಲ್ಲಿ ಪ್ರಾರ್ಥನೆ ಮಾಡಿ ಗಣಪತಿ ಹಬ್ಬದಲ್ಲಿ ಎಲ್ಲರೂ ದೂರ ಕೊಯ್ದು ಎ ಎಸ್ ಟಿ ವಿನವರು ಕೇಳ್ಕೊಂಡು ವರ್ಣನ ಬಿಡ್ಲಿಕ್ಕೆ ಹೇಳಿ. ಮತ್ತೆಲ್ಲ ಇವತ್ತಿನ ದಿವಸ ಈ ಕಾರ್ಯಕ್ರಮ ಕೊರೆದು ಎರಡು ಮಾತಾಡೋದು ಅವಕಾಶ ಮಾಡಿಕೊಡ್ತಾ ನಿಮ್ಗೆಲ್ಲರಿಗೂ ಒಂದು, ಯಾಕೆಂದರೆ ಮಳೆ ಬರ್ತಿದೆ, ಇನ್ನು ಜಾಸ್ತಿ ನಾವು ಚೀಟಿ ತೆಗಿಬಾರ್ದು ಅಂತ ಹೇಳಿದ್ದಾರೆ. ಹಾಗಾಗಿ ಎಲ್ಲರೂ ಇದರೊಳಗೆ ಗೆಲುವು ಸೋಲು ಮುಖ್ಯ ಅಲ್ಲ. ಯಾಕೆಂತ ಹೇಳಿದರೆ ಪ್ರತಿಯೊಂದು ಆ ಸ್ಪರ್ಧೆ ಹೇಗಿರ್ಬೇಕು ಅಂದ್ರೆ ಆಟೋ ಟೈಮಲ್ಲಿ ಮಾತ್ರ ಸ್ಪರ್ಧೆ ಇರಬೇಕು. ಹೊರಗಡೆ ಬಂದ ನಂತರದಲ್ಲಿ ಎಲ್ಲರೂ ಫ್ರೆಂಡ್ಶಿಪ್ ಅಲ್ಲಿ ಹೊರಗಡೆ ಬರಬೇಕು. ಯಾಕೆಂದ್ರೆ ಅಣ್ಣ ತಮ್ಮ ಥರದಲ್ಲಿ ಬರಬೇಕು. ಗೆಲುವು ಒಂದೊಂದು ಟೈಮಲ್ಲಿ ಒಬ್ಬೊಬ್ರು ಗೆಲ್ತಾರೆ. ಹಾಗಾಗಿ ಯಾರು ಬೇಜಾರಿಲ್ದೇ ಹೋಗಬೇಕು ಅಂತ ಹೇಳ್ತಾ ನನ್ನ ಇವತ್ತಿನ ದಿವಸ ಕರೆದ ಮಾತಾಡುವ ಅವಕಾಶ ಮಾಡಿಕೊಟ್ಟು ನಿಮ್ಗೆಲ್ಲರಿಗೂ ಒಂದಿಷ್ಟು ನಾನು ಎರಡು ಮಾತು ಮುಗಿಸ್ತೀನಿ.
ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ವೇದಿಕೆಯ ಎಲ್ಲ ಗಣ್ಯ- ಗಣ್ಯರಿಗೂ ಗ- ಧನ್ಯವಾದಗಳು ತಿಳಿಸ್ತಾ, ಆ, ಈ ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ ಈ ಸ ಈ ವೇದಿಕೆಯಲ್ಲಿ ಕೂಡ ಬ- ತುಂಬ ಜನ ಈ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿದ ಶಾಲೆಗೆ ಅವರಿಗೂ ಕೂಡ ಧನ್ಯವಾದ ಹೇಳುತ್ತಾ, ಶಾಲಾ ಮಕ್ಕಳಿಗೆ ಶಿಸ್ತಿನಿಂದ ವರ್ತಿಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿ ಕೊಡಬೇಕಾಗಿ ತಮ್ಮನ್ನು ವಿನಂತಿ ಮಾಡುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಸಮಾರಂಭದ ಅಧ್ಯಕ್ಷರೇ, ವೇದಿಕೆ ಮೇಲೆ ಉಪಸ್ಥಿತ ಗಣ್ಯರೇ, ಇಂದು ಈ ಕ್ರೀಡಾಂಗಣದಲ್ಲಿ ಕಳಸ ಮತ್ತು ಮೂಡಿಗೆರೆ ತಾಲೂಕುಗಳ ಪದವಿ ಪೂರ್ವ ಕಾಲೇಜುಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕ್ರೀಡಾಕೂಟದ ಉದ್ಘಾಟನಾ ಸಮಾರಂಭ ಈಗ ಸಂಪನ್ನಗೊಂಡಿರುತ್ತದೆ. ಈ ಈ ಕ್ರೀಡಾಕೂಟದ ಉದ್ಘಾಟನಾ ಸಮಾರಂಭವನ್ನು ಗ- ಗೌರವ ಪೂರ್ವಕವಾಗಿ ಜ್ಯೋತಿ ಬೆಳಗಿಸುವ ಮೂಲಕ ನೆರವೇರಿಸಿ ಕಾರ್ಯಕ್ರಮಕ್ಕೆ ಶುಭ ಕೋರಿದ ಪೂಜ್ಯರಾದ ಶ್ರೀಯುತ ಡಾಕ್ಟರ್ ಭೀಮೇಶ್ವರ ಜೋಶಿ, ಶ್ರೀ ಕ್ಷೇತ್ರ ಹೊರನಾಡು ಇವರಿಗೆ ನಮ್ಮ ಎಲ್ಲರ ಪರವಾಗಿ, ಕ್ರೀಡಾಕೂಟ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ಈ ಕ್ರೀಡಾಕೂಟದ ಅಧ್ಯಕ್ಷತೆಯನ್ನು ಮಾನ್ಯ ಶಾಸಕರಾಗಿ ಸಾಧ್ಯ ಆಗಲಿಲ್ಲ ಅಂತ ಹೇಳಿ ಶುಭ ಕೋರುತ್ತಾರೆ. ಅವರಿಗೆ ಅವರಿಗೂ ಸಹ ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ ಅವರ ಒಂದು ಅನುಪಸ್ಥಿತಿಯಲ್ಲಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಎಸ್ ಡಿ ಎಂ ಸಿನ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಮೊಹಮ್ಮದ್ ರಫೀಕ್ ಸರ್ ಅವರಿಗೂ ಸಹ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ, ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ಕಾರ್ಯವನ್ನು ನಡೆಸಿಕೊಟ್ಟ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಇವರಿಗೂ ಸಹ ಹೃತ್ಪೂರ್ವಕವಾಗಿರ್ತಕ್ಕಂತಹ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆಯೇ ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂತಹ ಶ್ರೀಯುತ ಕೆ ಆರ್ ಪ್ರಭಾಕರ್, ಅಧ್ಯಕ್ಷರು, ರೋಟರಿ ಸಂಸ್ಥೆ ಕಳಸ, ಇವರು ಸಹ ಈ ಸಮರ್ಪಿಸ್ತೇನೆ. ಹಾಗೆಯೇ ಈ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಶ್ರೀಯುತ ಆ, ಬಾಲಕೃಷ್ಣ ಭಟ್ ಕೆಕೆ, ಮಾಲೀಕರು, ಅನ್ನಪೂರ್ಣೇಶ್ವರಿ ಮೋಟಾರ್ಸ್, ಅವರಿಗೂ ಸಹ ನಾನು ಹೃತ್ಪೂರ್ವಕವಾಗಿರ್ತಕ್ಕಂತಹ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆಯೇ ಈ ಒಂದು ವೇದಿಕೆಯಲ್ಲಿ ಶ್ರೀನಿ ಕಾಫಿಗಳ ಬೆಳೆಗಾರರು ಮರ್ಸನ್ಗೆ ಅವರಿಗೂ ಸಹ ನಾನು ಹೃತ್ಪೂರ್ವಕವಾಗಿರ್ತಕ್ಕಂತಹ ಆ, ವಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಈ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂತಹ ಆ, ಶ್ರೀಯುತ ವಿಶ್ವನಾಥ್ ಸರ್ ಅವರಿಗೂ ಸಹ ನಾನು ಹೃತ್ಪೂರ್ವಕವಾಗಿರ್ತಕ್ಕಂತಹ ಧನ್ಯವಾದಗಳು. ಕಾರ್ಯಕ್ರಮಕ್ಕೆ ಶ್ರೀಯುತ ಕೆ ಸಿ ಧರ್ಮೇಂದ್ರ ಸರ್ ಅವರು ಸಹ ಆ, ಕ್ರೀಡಾ ಉಪಕರಣಗಳನ್ನು ಕೊಡುವುದರ ಮೂಲಕ ನಮಗೆ ಸಹಾಯ ಹಸ್ತವನ್ನು ನೀಡಿದ್ದಾರೆ. ಅವರು ಸಹ ರಚಿಸಿರ್ತಕ್ಕಂತಹ ಕ್ರೀಡಾಪಟುಗಳು, ಕ್ರೀಡಾ ಮ್ಯಾನೇಜರ್ಗಳು ಹಾಗೂ ಪ್ರಾಂಶುಪಾಲರು ಹಾಗೂ ತಂಡದ ಆ, ಒಬ್ಬ- ಧನ್ಯವಾದ ಅರ್ಪಿಸ್ತೇನೆ. ಅದೇ ರೀತಿ ಬೆಳಗ್ಗೆಯಿಂದ ಮಾಧ್ಯಮದವರು ನಮ್ಮೊಂದಿಗಿದ್ದಾರೆ. ಅವರಿಗೂ ಸಹ ನಾನು ಹೃತ್ಪೂರ್ವಕವಾಗಿರ್ತಕ್ಕಂತಹ ಧನ್ಯವಾದ ಅರ್ಪಿಸ್ತೇನೆ. ಶ್ರೀಯುತ ಗಣೇಶ, ಶ್ರೀಯುತ ಸತೀಶ್ ಸರ್ನ, ಶ್ರೀಯುತ ರ- ರವೀಂದ್ರ ಸರ್ ಅವರು ಸಹ ಇದ್ದಾರೆ. ಅವರಿಗೂ ಸಹ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಸದಸ್ಯರು ಮತ್ತು ಎಲ್ಲ ಸಿಬ್ಬಂದಿ ವರ್ಗಗಳಿಗೆ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಸಹ ಬರಬೇಕು ಸರ್, ತಾವು ದಯವಿಟ್ಟು ವೇದಿಕೆ ಬರಬೇಕು ಮತ್ತು
ಅದೇ ಅದೇ ವಾಮಪ್ ಹಿಂಗೆ ನಾರ್ಮಲ್ ಆಗಿ ಎಷ್ಟು ನಿಮಿಷ ಮಾಡಿ? ಹತ್ತು ಹತ್ತು ನಿಮಿಷ ಮ್ಯಾಕ್ಸಿಮಮ್ ಮಾತಾಡಿ. ಹತ್ತು ನಿಮಿಷ ಇಲ್ಲಾಂದರೆ ಈಗ ಮಳೆ ಅಲ್ಲ, ಸ್ಲಿಪ್ ಆದರೆ ಹತ್ತು ನಿಮಿಷ ಮಾಡಿದರೆ ಓಕೆ. ಹಾಂ, ಇರ್ತೀನಿ ಇರ್ತೀನಿ. ಇಬ್ಬರಿಗೂ ಚಾನ್ಸ್ ಇದೆ.
Ball badminton.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ news ಕರ್ನಾಟಕ, ಸದಾ ನಿಮ್ಮ ಜೊತೆ.